ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವಂ ಪ್ರಣವಾಕಾರಂ ಬಸವಂ ಜನ್ಮಕುಠಾರಂ ಬಸವಂ ಶರಣಾಗತ ರಕ್ಷಕ ವರಲೋಲಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರ ಶ್ರೀಚರಣಗಳಿಗೆ ಇವತ್ತಿನ ದಿವಸ ತುಂಬ ಹೃದಯದಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ನಾವೆಲ್ಲರೂ ಸಹಿತ ಸಲ್ಲಿಸಬೇಕು. ಯಾಕಪ್ಪ ಅಂತಂದ್ರೆ ಭಾರತದ ಮೊಟ್ಟ ಮೊದಲ ಸ್ವತಂತ್ರ ವಿಚಾರವಾದಿ ಬಸವಣ್ಣ ಅಂಥೇಳಕ್ಯಾರ ಆರ್ಥರ್ ಮೈಲ್ಸ್ ವಿಶೇಷವಾಗಿ ಬಸವಣ್ಣನವರನ್ನು ಕುರಿತು ಹೇಳಿದಾರೆ ನೋಡ್ರಿ. ಮತ್ತು ಬಸವಣ್ಣನವರನ್ನು ಸ್ಮರಣೆ ಮಾಡಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಆ ಸ್ಮರಣೆಯ ಭಾಗ್ಯ ನಮಗೆ ಸಿಗತೈತಿ. ಭಾರತ ಮೌಢ್ಯದ ಮನೆ, ಕಂದಾಚಾರದ ಕೊಂಪೆ, ಕಲ್ಲು ನಾಗರಿಗೆ ಹಾಲೆರೆವ, ಉಣ್ಣದ ಲಿಂಗಕ್ಕೆ ಬೋನ ಹಿಡಿಯುವ, ನೀರು ಕಂಡಲ್ಲಿ ಮುಳುಗುವ, ಮರ ಸಿಕ್ಕಲ್ಲಿ ಸುತ್ತುವ, ಮಡಕೆ ದೈವ ಮೊರದೈವ ಎಂದು ನೂರೆಂಟು ಗತಿಗೆಟ್ಟ ದೈವಗಳನ್ನು ಪೂಜಿಸುವ, ಹೆಜ್ಜೆಗೊಂದು ಶಕುನ ಬಿದ್ದರೊಂದು ಶಾಸ್ತ್ರ ಕೇಳುವ ಮೌಢ್ಯಕ್ಕೆ ಒಲಿದು ಸಹಜತೆಯನ್ನು ಮರೆತವರೇ ಬಹಳ ಇದ್ದಂಥ ಸಮಯದೊಳಗೆ ಇವರಿಗೆಲ್ಲ ನಡೆ ನುಡಿಗಳನ್ನು ಕಲಿಸಲಿಕ್ಕಾಗಿ ತಾವು ಕಲಿತು ಬಂದಂಥ ಪುಣ್ಯಾತ್ಮರು ಯಾರಪ್ಪ ಅಂತಂದ್ರೆ ಜಗಜ್ಯೋತಿ ಬಸವಣ್ಣನವರು ನೋಡ್ರಿ. ಬಸವಣ್ಣನವರನ್ನು ಕುರಿತು ವಿಶೇಷವಾದಂಥ ವರ್ಣನೆಯನ್ನು ಮಾಡ್ತಾರೆ. 12ನೇ ಶತಾಬ್ದಿಯ ಜೀರ್ಣೋದ್ಧಾಯಕ, ಸಮಾನತೆಯ ಶಿಖರ ಸೂರ್ಯ ವಿಶ್ವಗುರು ಬಸವಣ್ಣನವರು. ವಿಶ್ವಕ್ಕೆ ಸಂಸತ್ತನ್ನು ಕೊಟ್ಟ ಪ್ರಥಮ ಪಿತಾಮಹ, ವಚನ ಆಂದೋಲನದ ಪ್ರಥಮ ನೇತಾರ, ನಾಡಿಗೆ ಇಷ್ಟಲಿಂಗ ಕೊಟ್ಟಂತಹ ಪ್ರಥಮ ಹರಿಕಾರ, ಮಹಾಮಾನವತಾವಾದಿ ಬಸವಣ್ಣ ಅಂತ ಹೇಳ್ಕಾರ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಬಹು ಬೆಲೆ ಬಾಳುವ ಭಕ್ತಿರಸವೆಂಬ ತೈಲವನ್ನೆರೆದು ಬೆಳ್ಳಂಬೆಳಕಾಗಿ ಶಿವನ ಪ್ರಕಾಶದಂತೆ ತೊಳಗಿ ಬೆಳಗಿದ ವಿಶ್ವವಿಭೂತಿ ಬಸವಣ್ಣನವರು. ಮುತ್ತಿನ ಹಾರದಂತೆ ನುಡಿದು, ಲಿಂಗ ಮೆಚ್ಚಿ ಅಹುದೆಹುದೆಂಬುವಂತೆ ನಡೆದು, ಸರ್ವಕಾಲಿಕವೂ ಶಾಶ್ವತವೂ ಆದ ವಿಶ್ವತತ್ವವನ್ನು ಸಾರಿದವರು. ಇಂಗಳೇಶ್ವರದ ಮಂಗಳಾಮೂರ್ತಿಯಾದ ಇವರು ಶಿವಾನುಭವದ ಸಾಕಾರ ಮೂರ್ತಿಯಾಗಿ ಜಂಗಮ ಶಿವಶಾಸನದಂತೆ ಬಾಳಿದರು. ದೇಶ, ಕಾಲ, ಜಾತಿ, ಕುಲ, ಮತಗಳ ಮಾನವ ನಿರ್ಮಿತ ಸಂಕುಚಿತ ಸೀಮಾರೇಖೆಗಳನ್ನು ಉಲ್ಲಂಘನೆಗೈದು ಕಾಯಕ ತತ್ವದ ತಾರಕ ಮಂತ್ರವನ್ನು ಉಪದೇಶಿಸಿ ದಕ್ಷಿಣ ಭಾರತದಲ್ಲಿ ಮೊದಲ ಸ್ವತಂತ್ರ ಕನ್ನಡ ಧರ್ಮವನ್ನು ಕೊಟ್ಟವರು ಬಸವಣ್ಣನವರು ನೋಡ್ರಿ. ಲಿಂಗಾಯತ ಧರ್ಮ ಬಸವಣ್ಣನವರು ನೀಡಿದಂತಹ ಮೊದಲ ಪ್ರಜಾಸತ್ತಾತ್ಮಕ ಧರ್ಮ ಇದಾಗೈತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ದಲಿತೋದ್ಧಾರಕ, ಮಹಿಳಾ ಸ್ವಾತಂತ್ರ್ಯ ನೀಡಿದ ಸಮತಾವಾದಿ, ವಚನಕಾರ, ಸಮಾಜೋದ್ಧಾರ, ಧಾರ್ಮಿಕ ಚಳುವಳಿಯ ವಿಶ್ವಚೇತನ ಅಂತ ಹೇಳ್ಕಾರ ಬಸವಣ್ಣನವರನ್ನು ವಿಶೇಷವಾಗಿ ಕೊಂಡಾಡಿದರು ನೋಡ್ರಿ. ಬಸವಣ್ಣನವರು ಕೇವಲ ಬೋಧನೆಯನ್ನು ಮಾಡಲಿಲ್ಲ, ಆಚರಿಸಿ ತೋರಿಸಿದರು ನೋಡ್ರಿ. ಎಲ್ಲರನ್ನೂ ಒಂದು ಮಾಡಿದರು. ಹೆಣ್ಮಕ್ಳು, ಗಂಡು ಮಾನವ ನಿರ್ಮಿತವಾದಂತಹ ಜಾತಿಗಳು ಎಲ್ಲವನ್ನು ಸಮ ಮಾಡಿಬಿಟ್ರು. ಯಾರು ಶುದ್ಧ ಭಾವದಿಂದ ಅದಿರಿ, ಯಾರು ದಾಸೋಹ ಪ್ರಿಯರಿದ್ದೀರಿ, ಯಾರು ಇಷ್ಟಲಿಂಗವನ್ನು ಧರಿಸ್ತೀರಿ, ಬರ್ರಿ, ನೀವೆಲ್ಲರೂ ಸಹಿತ ಸಂಗಮನಾಥನ ಸ್ವರೂಪರು ಅಂತ ಹೇಳಿಕಾರ ಜಗತ್ತಿಗೆ ಸಾರಿದಂಥ ಪುಣ್ಯಾತ್ಮ ನಮ್ಮಪ್ಪ ಬಸವಣ್ಣ. ಆಯತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸ್ವಾಯತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸನ್ನಿಹಿತದಲ್ಲಿ ಪೂರ್ವಾಚಾರ್ಯ ಕಂಡೆ, ಗುಹೇಶ್ವರ ಲಿಂಗದಲ್ಲಿ ಪೂರ್ವಾಚಾರಿ ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು ಅಂತ ಹೇಳಿಕಾರ ಅಲ್ಲಮ ಪ್ರಭುಗಳು ಬಸವಣ್ಣನವರನ್ನು ಕುರಿತು ಬಹಳ ಸುಂದರವಾಗಿ ಹೇಳಿದರು. ಆ ಗುಹೇಶ್ವರ ಲಿಂಗ ಸ್ವರೂಪನ ನೀ ಅದಿಯಪ್ಪ ಬಸವಣ್ಣ ಅಂತಂದರು. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ ಅಂತ ಹೇಳ್ಕಾರ ಸೋಮನಾಥರು ಬಹಳ ಸುಂದರವಾಗಿ ಹೇಳ್ತಾರೆ.
ಬಸವ ಶರಣನೇ ಭವವಡಗುವುದು, ಬಸವ ಶರಣನೇ ಕೀರ್ತಿಯಸೆಯುವುದು, ಬಸವ ಶರಣನೇ ದುಸ್ಥಿತಿಗಳ ತತ್ತಲೋಡುವವು, ಬಸವ ಶರಣನೇ ಸೌಖ್ಯಮೊದಗುವುದು, ಬಸವ ಶರಣನೇ ಭಾಗ್ಯವಪ್ಪುಗು, ಬಸವ ಶರಣನೇ ಕಾಮಿತೋನ್ನತ ಸಿದ್ಧಿ ಸಿದ್ಧಿಸುಗು ಅಂತ ಹೇಳಿಕಾರ ಭೀಮಕವಿ ಬಸವಣ್ಣನವರನ್ನು ಕುರಿತು ಹೇಳ್ತಾನೆ ನೋಡ್ರಿ. ಬಸವಣ್ಣನಿಗೆ ನೀ ಶರಣ ಹೋದಿಪ ಅಂದ್ರೆ ನಿನ್ನ ಭವಬಂಧನ ಅಡಿಗೆ ಹೋಗತೈತಿ. ಬಸವಣ್ಣನಿಗೆ ನೀ ಶರಣ ಹೋದಿಪ ಅಂದ್ರೆ ನಿನ್ನ ಕೀರ್ತಿ ಹೆಚ್ಚತೈತಿ. ಬಸವಣ್ಣನಿಗೆ ನೀ ಶರಣ ಹೋದಿಪ ಅಂದ್ರೆ ನಿನ್ನ ದುಸ್ಥಿತಿಗಳೆಲ್ಲವೂ ಸಹಿತ ದೂರವಾಗ್ತವ. ಬಸವಣ್ಣನಿಗೆ ನೀ ಶರಣ ಹೋದಿಪ ಅಂದ್ರೆ ನಿನಗೆ ಬೇಕಾದ ಸೌಖ್ಯಗಳು ನಿನಗೆ ದೊರೀತಾವ. ಬಸವಣ್ಣನಿಗೆ ನೀ ಶರಣ ಹೋದಿಪ ಅಂದ್ರೆ ನಿನಗೆ ಭಾಗ್ಯೋದಯವಾಗತೈತಿ. ಬಸವಣ್ಣನಿಗೆ ನೀ ಶರಣು ಹೋದಿಪ ಅಂದ್ರೆ ನೀ ಏನು ಇಷ್ಟಪಟ್ಟು ಏನು ಬಯಸಿದಿ ಅದೆಲ್ಲ ಸಿಗತೈತಿ ಅಂತ ಹೇಳಿಕಾರ ಡಂಗುರು ಸಾರಿದಂಗೆ ಸಾರಿ ಹೇಳಿದ ಭೀಮಕವಿ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರನ್ನು ಕುರಿತು. ಕುವೆಂಪು ಅವರು ಹೇಳ್ತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಬಸವಣ್ಣ, ಬಟ್ಟೆಗೆಟ್ಟವರಿಗೊಂದು ದೊಂದಿದ್ದಕ್ಕಾಗಿ 8 ಶತಮಾನಗಳ ಹಿಂದೆ ಅಗ್ನಿ ಖಡ್ಗವ ನಾಂತ ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದಯವೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ, ಜಾತಿ ಪದ್ಧತಿಯ ಹೋಮಕುಂಡಕ್ಕೆ ಬಿದ್ದು ವೈದಿಕರ ಯಜ್ಞ ತಾಪಕ್ಕೆ ಬಲಿಯೋದ ದಲಿತ ಜೀವಗಳ ನೆತ್ತಿ ಮತಿ ವಿಚಾರಕ್ಕೆ ಕಾಯಕದ ದಿವ್ಯ ತತ್ವದ ಸುಕ್ಷೇಮ ಧರ್ಮನಾಶಕ್ಕೆ ನಡೆಸಿದ ಮಹಾತ್ಮನೇ ನಿನಗೆ ನಮೋ ನಮಃ. ಇಂದಿಗೂ ನಾವು ನಿನ್ನೆತ್ತರಕ್ಕೆ ಏಳಲಾರದೆ ಅಯ್ಯ, ಮಠದ ಉಸುಬಿಗೆ ಸಿಲುಕಿ ತತ್ತರಿಸುತ್ತಿಹೆವಯ್ಯ, ಬಾರಯ್ಯ ಕೈ ಹಿಡಿದೆತ್ತಿ ಬದುಕಿಸು ನಮ್ಮ ನೆಳೆದು. ವರ್ಣಾಶ್ರಮದ ಹೆಸರ ಹೊಲೆಗೆಸರ ವಂಚನೆಯ ಹೊಂಡದಿಂದೇ ಭಕ್ತಿಗಂಗೆಯ ನೆರೆದು ಭಾಗವತ ಶಕ್ತಿಯ ಕರೆದು ಮತ ಮೌಢ್ಯದ ಜ್ಞಾನ ಕಂಪನವನ್ನು ತೊಳೆದು ರುಚಿಗೊಳಿಸು ವಿಜ್ಞಾನ ವೇದಾಂತ ತೀರ್ಥದಿಂದ ಅಂತ ಹೇಳ್ಕಾರ. ಕುವೆಂಪು ಅವ್ರು ಭಾಳ ಚಂದ ಬಸವಣ್ಣವ್ರ ಬಗ್ಗೆ ಹೇಳ್ತಾರೆ. ನಾವೆಲ್ಲ ಏನು ಮಾಡಕತ್ತಿದ್ವಿಪ್ಪ ಅಂದ್ರೆ ಆವಾಗ ಸಿಕ್ಕ ಒದ್ದಾಡಕತ್ತಿದ್ದು ರೀ ಒಂದು ಸಮಾಜದ ಕೈಯೊಳಗೆ ಸಿಕ್ಕ ಕ್ಯಾರ. ನಮ್ಮನ್ನು ಕೈ ಹಿಡಿದು ಎತ್ತಿದ ಬಸವಣ್ಣ. ನೀವೆಲ್ಲರೂ ಯೋಗ್ಯರಿದ್ದೀರೋ, ನೀವು ಯಾರೂ ಅಯೋಗ್ಯರಲ್ಲ ಅಂತ ಹೇಳ್ಕ್ಯಾರ ಬಸವಣ್ಣ ನಮಗೆ ಹೇಳಿದ. ಅದಕ್ಕೆ ನೀ ಸಾರಿದಂತಹ ತತ್ವವನ್ನು ಇನ್ನೂ ಮಠ ನಮಗೆ ಆಚರಣೆ ಮಾಡಲಿಕ್ಕಾಗವಲ್ತೋ ಬಸವ ಪರಮಾತ್ಮ ವಿಶ್ವಗುರುವೇ ಜಗಜ್ಯೋತಿ, ಮತ್ತು ಹುಟ್ಟಿ ಬಂದ ನಮ್ಮನ್ನು ಈ ಒಂದು ನರಕದಿಂದ ಮ್ಯಾಲೆ ಎತ್ತು ಅಂತ ಹೇಳ್ಕಾರ ಎಷ್ಟು ಚಂದ ಹೇಳಿದಾರೆ ನೋಡ್ರಿ. ಅದಕ್ಕೆ ಬಸವಣ್ಣನವರನ್ನು ಏನಂತ ಕರಿಬೇಕಂತ, ಐತಿಹಾಸಿಕ ನಗರಿ ವಿಜಯಪುರ ಜಿಲ್ಲಾ ಬಾಗೇವಾಡಿ ಬಸವಣ್ಣನವರು ಉದಯಿಸಿದ್ದಕ್ಕಾಗಿ ಬಸವನ ಬಾಗೇವಾಡಿ ಅಂತ ಹೇಳ್ಕಾರ ಅಲ್ಲಿ ಹೆಸರು ಬಂತು. ಅಲ್ಲೇ ಬೆಳೆದರು ಬಸವಣ್ಣನವರು. ಪ್ರಸಿದ್ಧ ಅಗ್ರಹಾರ ಇತ್ತಂತಲ್ಲಿ ಬಸವನ ಬಾಗೇವಾಡಿ ಒಳಗೆ. ಹೆಚ್ಚಾಗಿ ಶೈವ ಬ್ರಾಹ್ಮಣರಲ್ಲಿ ವಾಸ ಮಾಡ್ತಿದ್ರಂತ. ಅಲ್ಲಿ ಮಂಡಿಗೆಯ ಮಾದಿರಾಜ, ಕಮ್ಮೆ ಕುಲದ ವಂಶಸ್ಥನಾದಂಥ ಮಾದರಸ ಮತ್ತು ಮಾದಲಾಂಬಿಕೆಯ ಆದರ್ಶ ದಂಪತಿಗಳಿದ್ದರು. ಮಾದಲಾಂಬಿಕೆಯ ತವರು ಮನೆ ಇಂಗಳೇಶ್ವರ. ಇಂತಹ ದಂಪತಿಗಳ ಪುಣ್ಯ ಉದರದಿಂದ ಜನಿಸಿ ಬಂದಂತಹ ಪುಣ್ಯಾತ್ಮರು ಜಗಜ್ಯೋತಿ ಮಹಾಮೂರ್ತಿ ಬಸವಣ್ಣನವರು. ಅವರಿಗೆ ಒಬ್ಬರು ಸಹೋದರರಿದ್ದರು, ದೇವರಾಜು ಅಂಥೇಳಿ, ಅಕ್ಕ ನಾಗಲಾಂಬಿಕೆ. ಯಾವಾಗ ಜನ್ಮವನ್ನು ತಾಳಿದರು ಬಸವಣ್ಣನವರು, ತಿಳುವಳಿಕೆ ಬಂದಾಗಿನಿಂದನೂ ಸಹಿತ ಕೆಳವರ್ಗದವರ, ಸಮಾಜದಿಂದ ತುಳಿತಕ್ಕೆ ಒಳಗಾದವರ, ನಮ್ಮಂಥವರ ಒಂದು ಕಾಳಜಿನ ಮಾಡಿದರು ನೋಡ್ರಿ ಬಸವಣ್ಣನವರು. ಯಾವಾಗ 8ನೇ ವರ್ಷಕ್ಕೆ ಅವರಿಗೆ ಉಪನಯನ ಮಾಡ್ತಿದ್ರು, ಆವಾಗ ನಮ್ಮ ಅಕ್ಕಗೂ ಉಪನಯನ ಮಾಡಿರಿ, ನನಗೆ ಅಷ್ಟೇ ಯಾಕಂತ ಹೊರಗೆ ಬಿದ್ದು ಕೂಡಲ ಸಂಗಮಕ್ಕೆ ಬಂದ ಅಲ್ಲಿನ ಶ್ರೇಷ್ಠವಾದಂಥ ಸಾಧನೆಯನ್ನು ಮಾಡಿ ಕಾಯಕ ತತ್ವವನ್ನು ಜಗತ್ತಿಗೆ ಬೋಧಿಸಿದಂತಹ ಮಹಾತ್ಮರಿವರು. ಕಲ್ಯಾಣದಲ್ಲಿ ಬಸವಣ್ಣನವರು ಮಾಡಿದಂಥ ಕ್ರಾಂತಿಕಾರಿ ಕೆಲಸಗಳ ಜೊತೆಗೆ ಜನಸಾಮಾನ್ಯರಿಗೂ ಸಹಿತ ಧರ್ಮ ತತ್ವ ಸಿದ್ಧಾಂತಗಳು ಅರಿವಾಗಬೇಕು, ಅವರಲ್ಲಿನೂ ಸಹಿತ ವೈಚಾರಿಕ ಪ್ರಜ್ಞೆ ಮೂಡಬೇಕು, ಸಮಾನತೆ, ಕಾಯಕ, ದಾಸೋಹ ತತ್ವಗಳನ್ನು ಅನುಷ್ಠಾನಕ್ಕೆ ತರಬೇಕಂತೇಳಿ ಬಸವಣ್ಣನವರು ಅನುಭವ ಮಂಟಪವನ್ನು ರಚನೆ ಮಾಡಿದರು. ಇಷ್ಟಲಿಂಗ ಅನುಸಂಧಾನ, ವಚನ ರಚನೆ ಮೊದಲಾದ ಕಾರ್ಯಗಳಿಗೆ ಜೊತೆಗೆ ಶತಶತಮಾನಗಳಿಂದಲೂ ಬಂದಂಥ ಅಸ್ಪೃಶ್ಯತೆಯ ಕಳಂಕದಿಂದ ಬದುಕುತ್ತಿದ್ದಂತಹ ಜನರ ನೋವಿಗೆ ಸ್ಪಂದನೆಯನ್ನು ಮಾಡಿದರು ಜಗಜ್ಯೋತಿ ಬಸವಣ್ಣನವರು. ಅವರ ಬಾಳಿನೊಳಗೆ ಬೆಳಕನ್ನು ತಂದರು. ಇವರ ಕೀರ್ತಿಯನ್ನು ಕೇಳಿ ಕಾಶ್ಮೀರದ ಅರಸು ಮಾರಯ್ಯ ತನ್ನ ಅರಸೊತ್ತಿಗೆಯನ್ನು ಧಿಕ್ಕರಿಸಿ ಕಲ್ಯಾಣಕ್ಕೆ ಬಂದ. ಮಹಾರಾಷ್ಟ್ರ, ಒರಿಸ್ಸಾ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಅಫ್ಘಾನಿಸ್ತಾನ ಮುಂತಾದ ಕಡೆಯಿಂದಲೂ ಸಹಿತ ಕಾಯಕ ಜೀವಿಗಳು ಬಸವಣ್ಣನ ಮಹಾಮನೆಯ ಕೀರ್ತಿಯನ್ನು ಕೇಳಿ, ಅನುಭವ ಮಂಟಪದ ಕೀರ್ತಿಯನ್ನು ಕೇಳಿ ಕಲ್ಯಾಣಕ್ಕೆ ಆಗಮಿಸಿದರು. ಅಲ್ಲಿ ಅಲ್ಲಮ ಪ್ರಭುಗಳನ್ನು ಅನುಭವ ಮಂಟಪದ ಶೂನ್ಯ ಸಿಂಹಾಸನಾಧೀಶ್ವರರನ್ನಾಗಿ ಮಾಡಿದರು. ಕಲ್ಯಾಣದೊಳಗೆ ಲಕ್ಷದ ಮ್ಯಾಲ 96,000 ಜಂಗಮರು ನೆಲೆಸಿದರು. 770 ಅಮರ ಗಣಗಳು ಸಂಸತ್ತಿನೊಳಗೆ ಕಾರ್ಯನಿರ್ವಹಿಸ್ತಿದ್ರಂತ ನೋಡ್ರಿ. ಆರಂಭ ಮಾಡುವೆ ಗುರು ಪೂಜೆಗೆ ಅಂಥೇಳಿ ಯಾರು ಬಸವಣ್ಣನವರು ಜಗತ್ ಕಲ್ಯಾಣವನ್ನು ಗುರುಸ್ಮರಣೆಯಿಂದನ ಮಾಡ್ಕೊತ ಬಂದಂಥ ಪುಣ್ಯಾತ್ಮರಾದರು. ಬಸವಣ್ಣನವರ ಒಂದು ಕೀರ್ತಿಯನ್ನು, ಬಸವಣ್ಣನವರ ಮಹಿಮೆಯನ್ನು ಎಷ್ಟು ಸಾರಿದ್ರೂ ಸಹಿತ ಕಡಿಮೆನ. ಬಸವಣ್ಣನವರು ಎಷ್ಟು ಸರಳ ಜೀವನ ಇತ್ತಂದ್ರೆ, ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಿದ್ರು ಸಹಿತ ತಾವು ಕಾರ್ಯನಿರ್ವಹಿಸುವಂಥ ಒಂದು ಮೇಜಿನ ಮ್ಯಾಲೆ ಎರಡು ದೀಪ ಇದ್ವಂತ. ಒಂದು ಸರ್ಕಾರದ ದೀಪ, ರಾಜನ ದೀಪ, ಇನ್ನೊಂದು ತಮ್ಮ ಸ್ವಂತ ದುಡಿಮೆಯಿಂದ ಇಟ್ಟಂಥ ದೀಪ. ವಚನವನ್ನು ರಚನೆ ಮಾಡೋದಾಗಲಿ, ಯಾವುದೋ ಒಂದು ಸಮಾಜಕ್ಕೆ ಸೇವೆ ಮಾಡೋದಾಗಲಿ ಇತ್ತಪ್ಪ ಅಂದ್ರೆ ತಮ್ಮ ಕಾಯಕದಿಂದ ಬಂದಂಥ ದುಡ್ಡಿನೊಳಗಿದ್ದಂಥ ದೀಪವನ್ನು ಹಚ್ಚೋದು. ರಾಜ್ಯಕ್ಕೆ ಸಂಬಂಧಪಟ್ಟಂಥ ಸರ್ಕಾರಿ ಸೇವೆ ಮಾಡ್ತಿದ್ರೆ ಆ ರಾಜನ ಒಂದು ದೀಪವನ್ನು ಹಚ್ಚುವುದು. ಎಷ್ಟು ಸರಳವಾದಂಥ ಸ್ವಭಾವ ನೋಡ್ರಿ.
ತಮ್ಮ ಧರ್ಮಪತ್ನಿಯಾದಂಥ ನೀಲಾಂಬಿಕೆ ಜೊತೆಗೆ ಮಲ್ಕೊಂಡಾಗ ರಾತ್ರಿ ಕಳ್ಳ ಬಂದು ಅಮ್ಮನ ಆಭರಣಗಳನ್ನು, ಕಿವಿ ಓಲೆಯನ್ನು ಕಿತ್ತುಕೊಳ್ತಿರ್ತಾನೆ. ಆವಾಗ ಅಮ್ಮ ನೀಲಾಂಬಿಕೆ ಕಳ್ಳ ಕಳ್ಳ ಅಂಥೇಳಿ ಕೂಗಾಕತ್ಲಂತ. ಪಟ್ನ ಎಚ್ಚರಾತು ಬಸವಣ್ಣನವರಿಗೆ. ಜಂಗಮ ವೇಷವನ್ನು ಧಾರಣೆ ಮಾಡಿಕೊಂಡು ಬಂದಂಥ ಕಳ್ಳರನ್ನು ನೋಡಿದಂಥ ಬಸವಣ್ಣನವರು, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ತೆಗೆದುಕೊಡುವ ಆಭರಣ ಎನ್ನಯ್ಯನ ಕೈ ನೋವಾದಿತ್ತು ಅಂಥೇಳಿಕಾರ ಕಳ್ಳನೊಳಗನೂ ಸಹಿತ ಕೂಡಲ ಸಂಗಮನನ್ನು ಕಂಡಂತಹ ಮಹಾ ವ್ಯಕ್ತಿತ್ವ ಯಾರ್ದಾರ ಇತ್ತಪ್ಪ ಅಂದ್ರೆ ಅದು ಬಸವಣ್ಣನವ್ರದ್ರಿ. ಮುಂದೆ ಆ ಕಳ್ಳರನ ಶರಣರಾಗಿಕ್ಯಾರ ವಚನ ಸಾಹಿತ್ಯದ ಸೇವೆಯನ್ನು ಮಾಡ್ತಾರೆ. ಬಸವಣ್ಣನವರ ಮನೆ ಮುಂದೆ ಎಷ್ಟೋ ಆಕಳುಗಳನ್ನು ಕಟ್ಟಿದ್ರು. ಒಂದು ದಿನ ಕಳ್ಳರು ಬಂದು ಎಲ್ಲ ಆಕಳುಗಳನ್ನ ಬಿಚ್ಕೊಂಡು ಹೋಗಿಬಿಟ್ರು. ಕರುಗಳು ಅಲ್ಲೇ ಉಳಿದಿದ್ವು. ಅದನ್ನು ನೋಡಿದಂತಹ ಬಸವಣ್ಣನವರು ತಮ್ಮ ಸೇವಕರಿಗೆ ಹೇಳ್ತಾರೆ ಏನಂದ್ರೆ, ಆಕಳ ಕಳ್ಳರು ಕೊಂಡೊಯ್ದರ್ ಎನ್ನದಿರೆಂಬು, ಅಲ್ಲಿ ಉಂಬರು ಸಂಘ ಇಲ್ಲಿ ಉಂಬರು ಸಂಘ, ಕೂಡಲ ಸಂಗಮ ದೇವ ಏಕೋಭಾವ. ಅದಕ್ಕಾಗಿ ಕರುಗಳನ್ನು ಇದ್ದ ಜಾಗಕ್ಕೆ ಕಳುಹಿಸ್ರಿ ಅಂತ ಹೇಳಿದ್ರಂತ. ಕರುಗಳನ್ನ ಇಲ್ಲೇ ಬಿಟ್ಟ ಆಕಳುಗಳನ್ನಷ್ಟೇ ಏನು ಕಳ್ಳರು ತೊಗೊಂಡು ಹೋಗಿದ್ರಲ್ಲ, ಅಲ್ಲಿ ಉಂಡ್ರೂ ಸಂಗಮನಾಥನ ಉಂತಾನಪ್ಪ, ಇಲ್ಲಿ ಉಂಡ್ರೂ ಸಂಗಮನಾಥನ ಉಂತಾನ, ಎಲ್ಲರೊಳಗೂ ಸಂಗಮನಾಥನ ಇದ್ದಾಗ ಆಕಳುಗಳನ್ನ ಎಲ್ಲಿ ತೊಗೊಂಡು ಹೋಗಿದಾರಲ್ಲ ಕಳ್ಳರು, ಅಲ್ಲೇ ಕರುಗಳನ್ನ ಬಿಟ್ಟು ಬರ್ರಿಪ್ಪ ಅಂತ ಹೇಳಿದಂಥ ಧೀಮಂತರು ಯಾರಾದರೂ ಇದ್ರಪ್ಪ ಅಂದ್ರೆ ಅವರು ಬಸವಣ್ಣನವರು. ಒಂದು ದಿವಸ ಅನುಭವ ಮಂಟಪಕ್ಕೆ ಹೋಗುವಂತಹ ಸಮಯದೊಳಗೆ ಅಲ್ಲಿ ಹರಳಯ್ಯನವರು ಮತ್ತು ಕಲ್ಯಾಣಮ್ಮ ಎದ್ದು ನಿಂತು ಶರಣಾರ್ಥಿ ಅಂತಾರೆ ಬಸವಣ್ಣನವರಿಗೆ. ಆವಾಗ ಬಸವಣ್ಣನವರು ಕುದುರೆ ಮೇಲಿಂದ ಕೆಳಗಿಳಿದು ಶರಣು ಶರಣಾರ್ಥಿ ಅಂತಾರೆ. ನಮ್ಮ ಒಂದು ಶರಣಾರ್ಥಿಗೆ ಎರಡು ಶರಣಾರ್ಥಿಗಳನ್ನು ಹೇಳಿದಂಥ ಆ ನಮ್ಮಪ್ಪ ಬಸವಣ್ಣಗ ನಮ್ಮ ಒಂದು ಚರ್ಮದಿಂದ ಪಾದರಕ್ಷೆ ಮಾಡ್ಬೇಕಂತ ತಿಳಿದು ಕಲ್ಯಾಣಮ್ಮ ಮತ್ತು ಹರಳಯ್ಯನವರು ಪಾದರಕ್ಷೆಗಳನ್ನು ಮಾಡ್ಕೊಂಬರ್ತಾರೆ ತಮ್ಮ ತೊಡಿ ಚರ್ಮ ಸುಲಿದಕ್ಯಾರ.
ಆವಾಗ ಅದನ್ನು ನೋಡಿದಂಥ ಬಸವಣ್ಣನವರು, ನಿಮ್ಮ ಶರಣರ ಚಮ್ಮಾವುಗೆಗೆ ಪೃಥ್ವಿ ಸಮಬಾರದು ಅಂದ್ರಂತ ನೋಡ್ರಿ. ನೀವೇನು ಈ ಚರ್ಮದ ಚಪ್ಪಲಿಗಳನ್ನು ಮಾಡ್ಕೊಂಬಂದಿರಲ್ಲ, ಇದಕ್ಕೆ ಇಡೀ ಭೂಮಿ ತೂಕ ಸಹಿತ ಸಮ ಆಗಕ್ಕೆ ಸಾಧ್ಯ ಇಲ್ಲ. ಇವು ಕೂಡಲ ಸಂಗಮ ದೇವರು ಧರಿಸುವಂತಹ ಪಾದರಕ್ಷೆಗಳು, ನಾ ಇದನ್ನು ತೊಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕಾರ ಆ ಪಾದರಕ್ಷೆಗಳನ್ನು ತಮ್ಮ ತಲೆ ಮೇಲೆ ಇಟ್ಟುಕೊಂಡಂತಹ ಕರುಣಾಮಯಿ ಯಾರಾದರೂ ಇದ್ರೆ ಅವರು ವಿಶ್ವಗುರು ಬಸವಣ್ಣನವರು ನೋಡ್ರಿ. ಬಸವಣ್ಣನವರು ಕಾಯಕ, ದಾಸೋಹ, ಸಮಾನತೆ, ಅರಿವು ಮತ್ತು ಆಚಾರ ಅನ್ನುವಂತಹ ಪಂಚಸೂತ್ರಗಳನ್ನು ಏನು ಮಾಡಿದ್ರಪ್ಪ ಅಂದ್ರೆ ಜಗತ್ತಿಗೆ ಉಪದೇಶ ಮಾಡಿದರು. ಒಂದು ಸಾರಿ ಅನುಭವ ಮಂಟಪದೊಳಗೆ ಬಸವ ಬಾರೈ ಮರ್ತ್ಯಲೋಕದೊಳಗೆ ಮತ್ತೆ ಭಕ್ತರುಂಟಿ ಅಂಥೇಳಿ ಅಲ್ಲಮ ಪ್ರಭುಗಳ ಕೇಳ್ತಾರೆ. ಯಾರಾದರೂ ಭೂಮಿ ಮೇಲೆ ಭಕ್ತರದಾರನೋ ಅಂಥೇಳಿ ಕೇಳ್ತಾರೆ. ಆವಾಗ ಮತ್ತಾರೂ ಇಲ್ಲ, ನಾನೊಬ್ಬನೇ ಭಕ್ತ ಅಂದ್ರಂತ. ಅದನ್ನು ಕೇಳಿ ಕೆಲವು ಮಂದಿಗೆ ಸಿಟ್ಟು ಬಂತು, ಆಶ್ಚರ್ಯ ಆತು. ಮುಂದುವರೆದು ಹೇಳ್ತಾರೆ, ಮತ್ತಾರೂ ಇಲ್ಲ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಜಂಗಮ ಲಿಂಗ ಸ್ವರೂಪಿಗಳನ್ ಅಂತ ಅಂದುಬಿಟ್ರಂತ ನೋಡ್ರಿ. ಇವರೆಲ್ಲರೂ ಸಹಿತ ಸಂಗಮನಾಥನ ಸ್ವರೂಪರು ಅಂತ ಹೇಳಿದಂತಹ ಎಂಥ ಒಂದು ಕೈಂಕರ್ಯ ಭಾವ ವಿಶ್ವಗುರು ಬಸವಣ್ಣನಲ್ಲಿ. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಮೃದು ವಚನವೇ ಸಕಲ ಜಂಗಮಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸಧುವಿನಯವೇ ಸದಾಶಿವನ ಒಲುಮೆಯೆಂದು ಹೇಳಿದಂತಹ ಮಹಾತ್ಮ ಯಾರಾದರೂ ಇದ್ದರೆ ಅವರು ಬಸವಣ್ಣನವರು. ಬಸವಣ್ಣನವರನ್ನು ಎಷ್ಟಂತ ಗುಣಗಾನ ಮಾಡುವುದು. ಬಸವಣ್ಣನವರು ಅವ್ರ ಬಗ್ಗೆ ಹೇಳ್ತಾರೆ ಏನಂದ್ರೆ, ಗುರುವೇ ಬಸವಣ್ಣ ಅಂತ ಹೇಳ್ಕಾರ ಭಾಳ ವಿಶೇಷವಾಗಿ ಹೇಳ್ತಾರೆ. ಆದಿಗುರು ರಾಯ ಭೇದಿಸಿ ಲಿಂಗವ ಕೊಟ್ಟ, ಮೂದೇವರೊಡೆಯ ಮೂಜಗದ ಕರ್ತನೆ ಆದಿಗುರು ಬಸವ ಸರ್ವಜ್ಞ ಅಂತ ಹೇಳ್ಕಾರ. ಬಸವಣ್ಣನವರ ಬಗ್ಗೆ ಭಾಳ ಸುಂದರವಾಗಿ ಸರ್ವಜ್ಞನೂ ಸಹಿತ ವಿಶೇಷವಾಗಿ ಹೇಳ್ತಾನೆ. ಹರಳಯ್ಯ ಮದವಯ್ಯ ಸಂತಾನ ಮಿಲನ, ಧರ್ಮಸಂಕರರೆಂದು ಮಾಡಿದರು ಕದನ, ಖಡ್ಗವೆರೆದವು ಶರಣ ಧರ್ಮದ ರಕ್ಷಣೆಗೆ, ಅರಸು ಶಿರಿ ಹರಿದು ಹಾಳಾಯಿತು ಕಲ್ಯಾಣ ಅಂತ ಹೇಳ್ತಾರೆ. ಕ್ರಾಂತಿಕಾರಿ ಸಮಾನತೆಯ ಸೇನಾನಿಯಾಗಿದ್ದಂತಹ ಬಸವಣ್ಣನವರ ವಿಚಾರಧಾರೆಗಳು ಸಂಪ್ರದಾಯವಾದಿಗಳನ್ನು ಕೆರಳಿಸಿದು. ಮಧುವರಸರ ಮತ್ತು ಹರಳಯ್ಯನವರ ಇವರನ್ನು ಬಂಧುಗಳನ್ನಾಗಿ ಮಾಡಬೇಕಂಥೇಳಿ ಪ್ರೇರೇಪಣೆ ಮಾಡಿ ಜಾತಿ ಸಂಕರ ಕಿತ್ತೊಗಿಲಿಕ್ಕೆ ಇವರು ವಿವಾಹನ ಒಂದು ಮಾರ್ಗ ಅಂತ ಹೇಳಿ ತಿಳ್ಕೊಂಡು ಅವರು ಏನು ಮಾಡಿಬಿಟ್ರಪ್ಪ ಅಂದ್ರೆ, ಬ್ರಾಹ್ಮಣರಾದಂಥ ಮಧುವರಸನ ಮಗಳು ಲಾವಣ್ಯ ಅನ್ನುವಂಥ ಕನ್ಯೆಯನ್ನು ಹರಳಯ್ಯನವರ ಮಗ ಶೀಲವಂತ ಇವನಿಗೆ ಕೊಟ್ಟು ಮದುವೆ ಮಾಡಿಬಿಟ್ರು. ರಾಜ್ಯವನ್ನು ದುರುಪಯೋಗ ಮಾಡಿ ಧರ್ಮ ಹಾಳು ಮಾಡಾಕತ್ತಾರಂತ ಹೇಳಿಕಾರ ಬಸವಣ್ಣನವರ ವಿರುದ್ಧ ಬಿಜ್ಜಳ ರಾಜಗ ಕೊಂಡಿ ಮಂಚನ್ನಾದಿಗಳು ದೂರು ಸಲ್ಲಿಸಿದರು. ಇದರಿಂದ ಕಲ್ಯಾಣ ಕ್ರಾಂತಿಯಾಯಿತು. ಆವಾಗ ಬಸವಣ್ಣನವರು ಕೂಡಲ ಸಂಗಮದ ಕಡೆ, ಅಲ್ಲಮ ಪ್ರಭುಗಳು ಶ್ರೀಶೈಲದ ಕಡೆ, ಚನ್ನಬಸವಣ್ಣನವರು ಉಳ್ವಿ ಕಡೆಗೆ ಹೋದರು. ಬಸವಣ್ಣನವರು ಕೂಡಲ ಸಂಗಮನಲ್ಲಿ ಐಕ್ಯರಾದರು ಅಂತ ಹೇಳಿಕಾರ. ಆ ಜಗಜ್ಯೋತಿ ಬಸವಣ್ಣನವರ ಇತಿಹಾಸವನ್ನು ತೆಗೆದು ನೋಡಿದಾಗ ನಮಗೆ ಗೊತ್ತಾಗತೈತಿ. ಬಸವಣ್ಣನವರು ಒಂದು ವಚನವನ್ನು ಹೇಳ್ತಾರೆ, ಏನಂದ್ರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನು ಕುರಿಸಿ ಲಿಂಗವೆಂಬ ಎಲೆಯಾಗಿತ್ತು, ವಿಚಾರವೆಂಬ ಹೂವಾಗಿತ್ತು, ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳದ ಮುನ್ನ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಅಂತ ಹೇಳ್ಕಾರ ಬಸವಣ್ಣನವರು ಹೇಳಿದಂಥ ವಚನ. ನಿಷ್ಪತ್ತಿ ಅನ್ನುವಂತಹ ಮಾಗಿದಂಥ ಹಣ್ಣಾದರು ಬಸವಣ್ಣನವರು. ಸಾಕ್ಷಾತ್ ಸಂಗಮನಾಥನ ಬಂದು ಆ ಬಸವಣ್ಣನವರನ್ನು ತನ್ನೊಳಗೆ ಐಕ್ಯ ಮಾಡಿಕೊಂಡ ಅಂತ ಹೇಳ್ಕಾರ. ನಾವಿಲ್ಲಿ ಹೇಳಿದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಬಸವಣ್ಣನವರು ಬೋಧಿಸಿದಂಥ ಬೋಧನೆ, ಅವರು ತೋರಿಸಿದಂಥ ದಾರಿ, ಅವರು ಹೇಳಿದ ಹಂಗೆ ನಾವು ನಡ್ಕೊಂಡಿವಪ್ಪ ಅಂದ್ರೆ ಸಮಾಜ ಉದ್ಧಾರ ಆಗೋದ್ರೊಳಗೆ ಯಾವ ಸಂಶಯನೂ ಇಲ್ಲ. ನಮ್ಮೊಳಗಿದ್ದಂಥ ಎಲ್ಲ ಭೇದ ಭಾವಗಳನ್ನು ನಾವೇನು ಮಾಡೋಣಪ್ಪ ಅಂದ್ರೆ ದೂರ ಮಾಡೋಣ, ಎಲ್ಲರೂ ಒಂದಾಗಿ ಬಾಳೋನು, ನಿಷ್ಠೆಯಿಂದ ನಮ್ಮ ಕಾಯಕವನ್ನು ಮಾಡೋನು. ಬಂದ ಕಾಯಕದ ಏನಾದರೂ ನಮ್ಮ ಹತ್ರ ದುಡ್ಡಿತ್ತಪ್ಪ ಅದನ್ನು ಸದುಪಯೋಗ ಮಾಡೋದು, ಸಮಾಜ ಕಲ್ಯಾಣಕ್ಕಾಗಿ, ದಾಸೋಹಕ್ಕಾಗಿ ಕೂಡಿ ಇಡೋದು. ಎಷ್ಟಿಟ್ಟರೂ ಸಹಿತ ಒಂದು ದಿವಸ ಹೋಗೋದನ್ನ ಐತಿ. ಇಂದಿಂಗಿ ನಾಳಿಂಗಿ ಎಂದಿನಾದೊಡೆ ನಿನ್ನ ಮೇಲಾನೆ ನಿಮ್ಮ ಪುರಾತನರ ಮೇಲಾನೆ ಅಂತ ಹೇಳ್ಕಾರ. ಅನ್ನದೋಳು ಒಂದಗುಳ, ಸಂಪದದೋಳು ಒಂದರೆಯ ಬೇಕಂತ ಹೇಳ್ಕಾರ ಇಟ್ಕೊಂಡಿಪ್ಪ ಅಂದ್ರೆ ನಿನ್ನ ಮ್ಯಾಲ ಆಣೆ ಅಂತ ಹೇಳ್ಕಾರ ಬಸವಣ್ಣನವರ ಹೇಳಿದಾರೆ. ಎಷ್ಟು ಕೂಡಿಸಿಟ್ಟರೂ ಸಹಿತ ಒಂದು ದಿವಸ ಹೋಗೋದೈತಿ. ನಿಷ್ಠೆಯಿಂದ ದುಡಿದು ಬಂದಂಥ ನಮ್ಮ ಸಂಪತ್ತನ್ನು ಸಮಾಜ ಕಲ್ಯಾಣಕ್ಕಾಗಿ ಉಪಯೋಗ ಮಾಡಿದ್ವು ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತೇನೋ. ಈ ಒಂದು Basava Jayanti ನಿಮಿತ್ತವಾಗಿ ಆ ಬಸವನ ಸ್ಮರಣೆಯನ್ನು ಮಾಡಿ ಬಸವಣ್ಣನವರು ಹೇಳಿದಂತಹ ಇಷ್ಟೆಲ್ಲ ತತ್ವದೊಳಗೆ ಒಂದೆರಡು ತತ್ವವನ್ನಾದರೂ ಸಹಿತ ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಎದುರು ಹಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವ ಪರಿ ಅಂತ ಹೇಳಿಕಾರ ಬಸವಣ್ಣನವರು ಹೇಳಿದಂಗೆ. ಇದರೊಳಗೆ ಹೇಳಿದಂಗೆ ಸ್ವಲ್ಪ ನಾವು ನಡ್ಕೊಳಕ್ಕೆ ಪ್ರಯತ್ನ ಪಟ್ಟವಿಯಪ್ಪ ಅಂದ್ರೆ ಇದ Basava Jayantiಗೆ ನಾವು ಸಲ್ಲಿಸುವಂಥ ಗೌರವ. ಮೆರವಣಿಗೆ ಮಾಡೋದು, ಪೂಜಾ ಮಾಡೋದು ಅಥವಾ ಮಾಲಿ ಹಾಕೋದು ಬಸವಣ್ಣವ್ರು ಹೇಳಿಲ್ಲ. ಹಿಂಗೆ ನಡ್ಕೋರಿಪ್ಪ ಅಂತ ಹೇಳ್ಕಾರ ಸಪ್ತ ಸೂತ್ರಗಳನ್ನು ಹೇಳಿದಾರೆ. ಈ ಸಪ್ತ ಸೂತ್ರಗಳ ಪ್ರಕಾರ ನಡ್ಕೊಂಡು Basava Jayantiಗೆ ವಿಶೇಷವಾದಂಥ ಗೌರವವನ್ನು ಬಸವಣ್ಣನ ಶ್ರೀಚರಣಕ್ಕೆ ನಾವೆಲ್ಲರೂ ಸಹಿತ ಅರ್ಪಿಸೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.